ಎಲ್ಲ ಸಹೋದರ ಸಹೋದರಿಯರು ಕೂಡ ನಮಸ್ಕಾರ. ಇವತ್ತಿನ ದಿವಸ ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಹೇಳಿ ಎಲ್ಲ ಕಡೆಯೂ ಅತ್ಯುತ್ಸಾಹದಿಂದ ಆಚರಣೆ ಮಾಡ್ತಾ ಇದ್ದೇವೆ. ಕೇವಲ ಭಾರತದಲ್ಲಿ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಕೂಡ ಬಹಳ ಉತ್ಸಾಹದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಕಡೆಯೂ ಈ ಕಾರ್ಯಕ್ರಮ ನಡೆಯೋದಕ್ಕೆ ಒಂದು ವೇಳಾಪಟ್ಟಿ ವ್ಯವಸ್ಥೆ ಆಗಿದೆ. ಪ್ರಾರ್ಥನೆ, ನಿಂತು ಮಾಡತಕ್ಕಂಥ ಆಸನಗಳು, ಕುಳಿತು ಮಾಡತಕ್ಕಂಥ ಆಸನಗಳು, ಮಲಗಿ ಮಾಡುವಂತಹ ಆಸನಗಳು, ಪ್ರಾಣಾಯಾಮ, ಅದರಲ್ಲಿ ಹಲವು ವಿಧಗಳು, ಧ್ಯಾನ. ಸಾಧಾರಣ ಒಂದು ಮುಕ್ಕಾಲು ಗಂಟೆಯಿಂದ ಒಂದು ಗಂಟೆ ಒಳಗೆ ಎಲ್ಲ ಮುಗಿಯತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಬಹಳ ಸಂತೋಷದ ವಿಚಾರ. ಮತ್ತು ಹಿಂದೆಯೂ ಇವತ್ತು ನಾಳೆಯೂ ಕೂಡ ಜಗತ್ತಿಗೆ ಇಂತಹ ಆಧ್ಯಾತ್ಮಿಕ ವಿಚಾರಗಳಲ್ಲಿ ಮಾರ್ಗದರ್ಶನ ಕೊಡುವಂತಹ ಸಾಮರ್ಥ್ಯ, ಜಗದ್ಗುರು ಆಗ್ತಕ್ಕಂಥ ಸಾಮರ್ಥ್ಯ ಭಾರತಕ್ಕೆ ಇದೆ ಅನ್ನೋದನ್ನು ಮತ್ತೊಮ್ಮೆ ಸಾದರಪಡಿಸ್ತಾ ಇರ್ತಕ್ಕಂಥದ್ದಿದೆ. ಆದರೆ ಒಂದು ಸೂಕ್ಷ್ಮವಾದಂಥ ವಿಚಾರ ಇದೆ. ಯೋಗ ಅಂತಂದರೆ ಬರೀ ಆಸನ, ಪ್ರಾಣಾಯಾಮ, ಧ್ಯಾನ ಅಷ್ಟೇ ಅಲ್ಲ. ಇಡೀ ಯೋಗ ಅನ್ನತಕ್ಕಂಥದ್ದು ನಿಂತಿರುವುದು ಯಮ ಮತ್ತು ನಿಯಮಗಳ ಮೇಲೆ. ಮತ್ತು ಇಡೀ ಯೋಗ ನಿಂತಿರ್ತಕ್ಕಂಥದ್ದು ಜ್ಞಾನದ ತಳಹದಿಯ ಮೇಲೆ. ಯಮ ನಿಯಮದ ವಿಚಾರ ತಿಳಿದೆ, ಯೋಗದ ಬಗ್ಗೆ ಜ್ಞಾನ ತಿಳುವಳಿಕೆ ಇಲ್ಲದೆ ಕೇವಲ ಆಸನ, ಪ್ರಾಣಾಯಾಮ, ಧ್ಯಾನವನ್ನು ಮಾಡಿದರೆ ತುಂಬ ಲಾಭ ಆಗಬೇಕಾದಂಥ ಜಾಗದಲ್ಲಿ ಅತಿ ಕಡಿಮೆ ಲಾಭ ಆಗ್ತಕ್ಕಂಥ ವಿಚಾರ ಇದೆ. ನಿಮ್ಮ ಗಂಭೀರ ಚಿಂತನೆಗೋಸ್ಕರವಾಗಿ ಕೆಲವು ವಿಚಾರನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಯೋಗ ಚಿತ್ತವೃತ್ತಿ ನಿರೋಧ, ಪತಂಜಲಿ ಯೋಗ ದರ್ಶನದಲ್ಲಿ ಹೇಳ್ತಕ್ಕಂಥ ಸೂತ್ರ. ನಮ್ಮ ಒಳಗೆ ಏನು ನಡೆಯುತ್ತೆ ಅನ್ನೋದನ್ನ ನಾವೇ ಗಮನಿಸಿಕೊಳ್ತಕ್ಕಂಥದ್ದೇನಿದೆ, ಹೀಗೆ ನಡಿಬೇಕು ಅಂತ ಹೇಳಿ ನಮ್ಮ ಸ್ವಾಧೀನದಲ್ಲಿ ಇದನ್ನು ನಡೆಸ್ತಕ್ಕಂಥದ್ದೇನಿದೆ, ಅದಕ್ಕೆ ಹೆಸರು ಯೋಗ. ಏನ್ ಗೊತ್ತಾಯ್ತು? ಯೋಗ ಎನ್ನುವಂಥದ್ದು ಮೂಲತಃ ಅಂತರಂಗದಲ್ಲಿ ನಡಿಬೇಕಾದಂತಹ ಕೆಲಸ. ಅದಕ್ಕೆ ಹೊರಗಿನ ಸಹಾಯ ಬೇಕು ಅನ್ನೋದು ಸತ್ಯ, ಇಲ್ಲ ಅಂತಲ್ಲ. ಆದರೆ ಹೊರಗೆ ಮಾಡತಕ್ಕಂತಹ ಕ್ರಿಯೆ ಯೋಗ ಅಲ್ಲ. ಯೋಗ ನಡಿಬೇಕಾದು ನಮ್ಮ ಒಳಗಡೆ.
ಹಾಗಾಗಿ ಯೋಗ ಎನ್ನುವಂತಹದ್ದು ಪ್ರದರ್ಶನಕ್ಕಲ್ಲ, ಯೋಗ ಎನ್ನುವಂತಹದ್ದು ದರ್ಶನಕ್ಕೆ ಅನ್ನತಕ್ಕಂಥದ್ದು ಎಲ್ಲ ಯೋಗ ಸಾಧಕರ ಮಾತು. ಹೊರಗಡೆ ನಾವು ಮಾಡ್ತಕ್ಕಂಥದ್ದೇನಿದೆ ಅದೆಲ್ಲ ಪ್ರದರ್ಶನಕ್ಕಾಯಿತು. ಆದರೆ ನಮ್ಮ ಒಳಗಡೆ ಸತ್ಯದ ಸಾಕ್ಷಾತ್ಕಾರವನ್ನು ಮಾಡ್ಕೊಳ್ಳೋದಕ್ಕೋಸ್ಕರವಾಗಿ, ಇದ್ದದನ್ನು ಇದ್ದ ಹಾಗೆ ತಿಳ್ಕೊಳ್ಳೋದಕ್ಕೋಸ್ಕರವಾಗಿ, ನಾನು ಏನು, ನನ್ನ ಗುಣ ಸ್ವಭಾವ ಏನು ಅನ್ನೋ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ, ಇತರ ಜೀವರಾಶಿಗಳನ್ನು ನಾನು ಹೇಗೆ ಬದುಕಬೇಕು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೋಸ್ಕರವಾಗಿ, ಭಗವಂತನ ನಿಜ ಸ್ವರೂಪನ ತಿಳಿಯೋದಕ್ಕೋಸ್ಕರವಾಗಿ ಇರತಕ್ಕಂಥದ್ದು ಯೋಗ. ಇದಕ್ಕೋಸ್ಕರವಾಗಿ ನಾವು ಈ ಯೋಗದ ವೇಳಾಪಟ್ಟಿ ಏನಿದೆ, ಆ ವೇಳಾಪಟ್ಟಿಯ ಜೊತೆಗೆ ಜ್ಞಾನಕ್ಕೆ ಸಂಬಂಧಪಟ್ಟಂಥ, ತಿಳುವಳಿಕೆಗೆ ಸಂಬಂಧಪಟ್ಟಂಥ ಕೆಲಸ ಆಗಬೇಕು. ಮತ್ತು ಇವತ್ತು ಅಂತಾರಾಷ್ಟ್ರೀಯ ಯೋಗ ದಿನ ಅಂತ ಹೇಳಿ ಇವತ್ತೊಂದು ದಿವಸ ಯೋಗ ಮಾಡಿ ಮುಗಿಸ್ತಕ್ಕಂಥದ್ದಲ್ಲ, ಅನುದಿನವೂ ಆಗಲಿ ಯೋಗ ದಿನ, ಇದರ್ಥ ಮಾಡ್ಕೋಬೇಕು ನಾವು. ಪ್ರಾರಂಭ ಇವತ್ತಲ್ಲಿ ಬಹಳ ಸಂತೋಷ, ಆದರೆ ಇವತ್ತಿಗೆ ಮುಗಿಬಾರದು. ನಿರಂತರವಾಗಿ, ನಿರಂತರ ಅಂದ್ರೆ ಬಹಳ ಮುಖ್ಯ ಅದು. ನಿರಂತರವಾಗಿ ಪ್ರತಿದಿನವೂ ಅನುದಿನವೂ ಯೋಗದ ಸಾಧನೆಯನ್ನು ನಾವು ಮಾಡಿದಾಗ ಮಾತ್ರ ಅದರಿಂದ ನಮಗೇನು ಲಾಭ ಸಿಕ್ಕಬಹುದು, ಅದು ಸಿಕ್ಕುತ್ತೆ. ಯಮ ನಿಯಮ ಅಂತ ಹೇಳಿದೆ ನಾನು. ಯಮದಲ್ಲಿ ಐದು ವಿಭಾಗ ಮಾಡಿದ್ದಾರೆ. ಅಹಿಂಸೆ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ. ಹಾಗೆ ನಿಯಮದಲ್ಲೂ ಕೂಡ ಐದು ವಿಭಾಗ ಮಾಡಿದ್ದಾರೆ. ಶೌಚ, ಸಂತೋಷ, ತಪಸ್ಸು, ಸ್ವಾಧ್ಯಾಯ, ಈಶ್ವರ ಪ್ರಣಿಧಾನ ಅಂತ. ಈ ಯಮ ಮತ್ತು ನಿಯಮದ ತಳಹದಿಯ ಮೇಲೆಯೇ ಇಡೀ ಯೋಗ ನಿಂತಿರ್ತಕ್ಕಂಥದ್ದು. ಈ ಯಮ ನಿಯಮಗಳನ್ನು ಬಿಟ್ಟು ನಾವು ಉಳಿದ ಆರು ಅಂಗಗಳೇನಿದೆ, ಒಟ್ಟು ಯೋಗದಲ್ಲಿರ್ತಕ್ಕಂಥ ಅಷ್ಟಾಂಗ ಅಂತ ಹೇಳಿ ತಿಳಿಸ್ಕೊಡ್ತಾರೆ ಪತಂಜಲಿಗಳು. ಈ ಎರಡರ ಮೇಲೆ ಆರು ನಿಂತಿದೆ. ಈ ಎರಡನ್ನು ನಾವು ಬಿಟ್ಟರೆ ಆ ಆರನ್ನು ನಾವು ಎಷ್ಟೇ ಚೆನ್ನಾಗಿ ಮಾಡಿದ್ರೂ ಕೂಡ ನಮಗೆ ಸಿಕ್ಕಬೇಕಾದಂತಹ ಲಾಭ, ನಮಗೆ ಆಗಬೇಕಾದಂತಹ ಅನುಕೂಲ ಖಂಡಿತವಾಗಿ ಆಗೋದಿಲ್ಲ. ಯಮ ಮತ್ತು ನಿಯಮ. ಈ ಯಮದಲ್ಲಿ ಮೊದಲನೇದು ಅಹಿಂಸೆ ಅಂತ. ನಾವು ಹಿಂಸೆಯನ್ನು ಬಯಸುವುದಿಲ್ಲ. ಯಾವಾಗ ನಮಗೆ ಹಿಂಸೆ ಇಷ್ಟ ಇಲ್ವೋ ನಾವು ಮತ್ತೊಬ್ಬರಿಗೂ ಕೂಡ ಆ ಹಿಂಸೆಯನ್ನು ಮಾಡಬಾರದು. ಇದು ಅಹಿಂಸೆಯ ಸುವರ್ಣ ಸೂತ್ರ.
ಅದು ಮಾತಿನಲ್ಲಿರಬಹುದು, ಕ್ರಿಯೆಯಲ್ಲಿರಬಹುದು. ಮತ್ತು ನಮ್ಮ ಚಿಂತನೆಯಲ್ಲಿ ನಾವು ಹಿಂಸೆಯನ್ನು ಮಾಡಿದ್ರೂ ಕೂಡ ಅದು ಹಿಂಸೆಯ ಲೆಕ್ಕಕ್ಕೆ ಬರುತ್ತೆ. ಮನಸ್ಸಿನಲ್ಲೂ ಕೂಡ ನಾವು ಯಾರ ವಿಚಾರದಲ್ಲಿ, ನಮ್ಮ ವಿಚಾರಕ್ಕೂ ಆಗಲಿ ಹಿಂಸಾ ಭಾವನೆಯನ್ನು ಪ್ರೋತ್ಸಾಹ ಕೊಡಬಾರದು. ಆ ಥರದ ಹಿಂಸಾ ಭಾವನೆ ಯಾವುದೇ ಕಾರಣಕ್ಕೆ ಬಂದರೂ ಕೂಡ ಅದನ್ನು ಅಲ್ಲೇ ದಮನ ಮಾಡಬೇಕು. ಸತ್ಯ ಸತ್ಯ ಬೇರೆ ಅಲ್ಲ, ಪ್ರಾಮಾಣಿಕತೆ ಬೇರೆ ಅಲ್ಲ. ಇದ್ದದ್ದನ್ನು ಇದ್ದ ಹಾಗೆ ಅರಿಯುವಂತಹದ್ದು, ಇದ್ದದ್ದನ್ನು ಇದ್ದ ಹಾಗೆ ಮಾತನಾಡ್ತಕ್ಕಂತಹದ್ದು, ಯಾವ ರೀತಿ ಯೋಚನೆ ಮಾಡ್ತೇವೆ ಆ ರೀತಿಯೇ ಮಾತನಾಡ್ತಕ್ಕಂಥದ್ದು, ಯಾವ ರೀತಿ ಮಾತಾಡ್ತೇವೆ ಅದರಂತೆ ನಡೀತಕ್ಕಂಥದ್ದು, ಎಲ್ಲವೂ ಕೂಡ ಸತ್ಯದ ಚೌಕಟ್ಟಿನೊಳಗೆ ಬರುತ್ತೆ. ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ. ಪ್ರಾಮಾಣಿಕವಾಗಿ ಪ್ರಯತ್ನಪೂರ್ವಕವಾಗಿ ಇದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅಸ್ಥೇಯ ಅಂತ, ಸ್ಥೇಯ ಅಂತಂದರೆ ಕಳ್ಳತನ ಅಂತ. ಅಂದರೆ ಇನ್ನೊಬ್ಬರ ವಸ್ತುವಿಗೆ ಆಸೆ ಪಡುವುದು, ಇನ್ನೊಬ್ಬರ ವಸ್ತುವನ್ನ ಕಿತ್ಕೊಳ್ತಕ್ಕಂಥದ್ದು. ಒಂದು ವಿಚಾರ ನೆನಪಿನಲ್ಲಿರಲಿ, ಈ ಯಮ ನಿಯಮಗಳೇನಿದೆ, ಇಡೀ ಯೋಗಶಾಸ್ತ್ರ ಏನಿದೆ, ಇದು ವೇದಗಳಲ್ಲಿ ಬರತಕ್ಕಂತಹ ವಿಚಾರಗಳನ್ನ ಸಂಕ್ಷಿಪ್ತವಾಗಿ ಸೂತ್ರ ರೂಪದಲ್ಲಿ ತಿಳಿಸೋದಕ್ಕೆ ಬಂದಿರತಕ್ಕಂಥದ್ದು. ಹಾ, ವೇದ ಅಂದ ತಕ್ಷಣ ಗಾಬರಿ ಆಗ್ಬೇಡಿ. ವೇದ ಯಾವುದೇ ಜಾತಿ, ಮತ, ಪಂಥ, ಪಂಗಡ, ದೇಶಕ್ಕೆ ಸೇರಿದಲ್ಲ. ಗಂಡು ಹೆಣ್ಣು ಭೇದ ಇಲ್ಲ. ವೇದ ಅಂತಕ್ಕಂತಹದ್ದು ಜೀವನವನ್ನು ನಡೆಸೋದಕ್ಕೆ ಬೇಕಾದಂತಹ ಜ್ಞಾನ, ಅದು ಎಲ್ಲರಿಗೋಸ್ಕರ ಇದೆ. ಇದು ಸ್ಪಷ್ಟ ಇರಲಿ. ಯಾಕೆ ಹೇಳಿದೆ ಅಂತಂದ್ರೆ, ಕಳ್ಳತನ ಮಾಡಬಾರ್ದು ಅಂತ ನಾನು ಹೇಳುವಾಗ ವೇದದಲ್ಲಿ ಒಂದು ಮಾತು ಬರ್ತದೆ, ಯಜುರ್ವೇದದಲ್ಲಿ, ಮಾ ಗೃಧಃ ಅಂತ. ಅಂದ್ರೆ ಇನ್ನೊಬ್ಬರ ಸೊತ್ತನ್ನು ಕಸಿಯಬೇಡ ಅಂತ. ಈ ಪ್ರತಿಯೊಂದು ಅಹಿಂಸೆ, ಸತ್ಯಾಸೆ ಎಲ್ಲದಕ್ಕೂ ಕೂಡ ವೇದ ಮಂತ್ರಗಳು, ವೇದಗಳಲ್ಲಿರ್ತಕ್ಕಂಥ ವಿಷಯಗಳ ಆಧಾರ ಇದೆ. ಒಂದು ಉದಾಹರಣೆ ನಾನು ಕೊಟ್ಟಿದ್ದೆ ಅಷ್ಟೇ ನೆನೆ. ಹಾಗೆ ಜೀವನವನ್ನು ನಾವು ನಡೆಸಿದಾಗ ಅದು ಯೌಗಿಕ ಜೀವನ ಅಂತ ಅನ್ನಿಸ್ಕೊಳ್ಳುತ್ತೆ. ಅಸ್ಥೇಯ, ಕಳ್ಳತನ ಮಾಡದೆ, ಇನ್ನೊಬ್ಬರ ವಸ್ತುವನ್ನು ಕಸಿಯದೆ, ಕಿತ್ಕೊಳ್ಳದೆ ಮಾಡ್ತಕ್ಕಂಥ ಜೀವನ ಅದು. ಬ್ರಹ್ಮಚರ್ಯ, ಮದುವೆ ಆಗಿಲ್ಲ ಅದರಿಂದ ಬ್ರಹ್ಮಚರ್ಯ ಅಂದ್ರೆ ಸಾಧಾರಣವಾದ ಜ್ಞಾನ ಅದು. ಆದರೆ ಮದುವೆಗೂ ಬ್ರಹ್ಮಚರ್ಯಕ್ಕೂ ಏನೂ ಸಂಬಂಧ ಇಲ್ಲ. ಬ್ರಹ್ಮ ಅಂತಂದರೆ ಜ್ಞಾನ ಅಂತ. ಯಾರು ನಿರಂತರವಾಗಿ ಜ್ಞಾನ ಸಂಪಾದನೆಯನ್ನ ಮಾಡುವುದಕ್ಕೆ ಪ್ರಯತ್ನಿಸುತ್ತಾರೋ ಅವರೆಲ್ಲರೂ ಬ್ರಹ್ಮಚಾರಿ, ಬ್ರಹ್ಮಚಾರಿಣಿಯರೇ. ಪೂರ್ಣಾವಧಿ ಕೆಲಸ ಮಾಡತಕ್ಕಂಥ ಜೀವನ ಘಟ್ಟವನ್ನ ಬ್ರಹ್ಮಚರ್ಯ ಆಶ್ರಮ ಅಂತ ಕರೆದಿದ್ದಾರೆ. ಜ್ಞಾನ, ಜ್ಞಾನ, ಜ್ಞಾನ. ಮಾನವ ಜೀವನದಲ್ಲಿ ಜ್ಞಾನ ಅಂತಕ್ಕಂಥದ್ದು ಅತ್ಯಂತ ಮುಖ್ಯ. ಅದೇ ಮಾನವ ಜೀವನದ ಸಾರ.
ಕೇವಲ ಜ್ಞಾನ ಅಷ್ಟೇ ಅಲ್ಲ, ಆ ಜ್ಞಾನವನ್ನು ಆಚರಣೆಗೆ ಇಳಿಸಬೇಕು ಮತ್ತು ಈ ಆಚರಣೆಗೆ ಬೇಕಾಗಿರ್ತಕ್ಕಂಥ ಸಕಲ ಸೌಲಭ್ಯಗಳನ್ನು, ಪ್ರೇರಣೆಗಳನ್ನು ಆ ಮಹಾನ್ ಶಕ್ತಿ ಭಗವಂತನು ಕೊಡಲಿ ಅಂತಕ್ಕಂಥ ಮನಸ್ಸಿರಬೇಕು. ಜ್ಞಾನ, ಕರ್ಮ, ಉಪಾಸನೆ ಇವುಗಳ ಬಗ್ಗೆ ವಿಶೇಷವಾದಂತಹ ಕಾಳಜಿ, ಈ ವಿಚಾರದಲ್ಲಿ ವಿಶೇಷವಾದಂತಹ ಕಲಿಯುವ ಮನಸ್ಸು ಇದ್ದರೆ ಅದು ಬ್ರಹ್ಮಚರ್ಯ. ಅಪರಿಗ್ರಹ, ಬೇರೆ ವಸ್ತು ನಾವು ಕಸಿಯಲ್ಲ ಅನ್ನೋದಂತೂ ಸರಿ, ಬೇರೆ ವಸ್ತು ನಾವು ಕಿತ್ಕೊಳ್ಳಲ್ಲ ಅನ್ನೋದು ಸರಿ, ಆದರೆ ಅವರಾಗ ಅವರೇ ಕೊಟ್ಟರೆ ನಮಗೇನು ನಷ್ಟ, ತಗೊಳ್ಳೋಣ ಅನ್ನುವಂಥ ಮನಸ್ಥಿತಿ ನಮಗಿರುತ್ತೆ. ಆದರೆ ಯಾವುದನ್ನೇ ಪರಿಗ್ರಹ ಅಂದರೆ ಸ್ವೀಕರಿಸುವಾಗ, ಪಡೆಯುವಾಗ ನಮಗೆ ಅಗತ್ಯ ಇದೆಯೇ, ಅದಕ್ಕೋಸ್ಕರ ದುಡಿದಿದ್ದೇವೆಯೇ ಇಲ್ಲವೇ, ಇದೆಲ್ಲ ಆಲೋಚನೆ ಮಾಡಿ, ಅಗತ್ಯ ಇಲ್ಲ ಅಂತಾದರೆ, ಅದಕ್ಕೋಸ್ಕರ ನಾವು ದುಡಿದಿಲ್ಲ ಅನ್ನೋದಾದರೆ, ಅದಕ್ಕೋಸ್ಕರ ನಾವು ಬೆವರು ಹರಿಸಿಲ್ಲ ಅನ್ನೋದಾದರೆ, ಅದಕ್ಕೋಸ್ಕರ ನಾವು ಕಾಯಕ ಮಾಡಿಲ್ಲ ಅನ್ನೋದಾದರೆ ಅದನ್ನು ನಾವು ಬೇಡ ಅಂತ ಬಿಡ್ತಕ್ಕಂಥದ್ದು. ಇದಕ್ಕೆ ಹೆಸರು ಅಪರಿಗ್ರಹ ಅಂತ. ಸರಳ ಜೀವನ, ಅತ್ಯಂತ ಕಡಿಮೆ ವಸ್ತುಗಳಲ್ಲಿ ಜೀವನ ನಡೆಸ್ತಕ್ಕಂಥ ವಿಧಾನ, ಇದಕ್ಕೆ ಹೆಸರು ಅಪರಿಗ್ರಹ ಅಂತ ಹೇಳಿ. ಅಹಿಂಸಾ, ಸತ್ಯ, ಅಸ್ಥೇಯ, ಬ್ರಹ್ಮಚರ್ಯ, ಅಪರಿಗ್ರಹ ಯೋಗ ಸಾಧನೆಗೆ ಅತ್ಯವಶ್ಯಕವಾಗಿರ್ತಕ್ಕಂತಹ ತಳಪಾಯ ಇದು. ನಂತರದ್ದು ನಿಯಮ ಅಂತ ಹೇಳಿ. ಶೌಚ, ಶುದ್ಧತೆ, ಶರೀರದ ಶುದ್ಧತೆ, ಶರೀರದ ಒಳಗೂ ಮತ್ತು ಹೊರಗೂ ಅದನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು. ಸ್ನಾನ ಇತ್ಯಾದಿಗಳಿಂದ ಶರೀರದ ಹೊರಗಡೆ ಶುದ್ಧತೆ ಸಿಕ್ಕತ್ತೆ. ಉಪವಾಸ ಇತ್ಯಾದಿಗಳಿಂದ ಹೆಚ್ಚು ನೀರು ಕುಡಿಯುವುದರಿಂದ ಶರೀರದ ಒಳಗಿನ ಶುದ್ಧತೆ ಸಿಕ್ಕತ್ತೆ. ನಾವು ಆಡ್ತಕ್ಕಂಥ ಮಾತನ್ನ ಪ್ರೀತಿಯಿಂದ ಮಧುರವಾಗಿ ಆಡಿದ್ರೆ ಮಾತಿನ ಶುದ್ಧತೆ ಸಿಕ್ಕುತ್ತೆ. ನಾವು ಮಾಡ್ತಕ್ಕಂಥ ಆಲೋಚನೆಯಲ್ಲಿ ಎಲ್ಲ ಜೀವರಾಶಿಗಳು ಸುಖ ಸಂತೋಷ ನಮ್ಮಿಂದ ಬಾಳಲಿ ಅಂತಕ್ಕಂಥ ದೃಷ್ಟಿಯಿಂದ ಮಾಡಿದ್ರೆ ನಮ್ಮ ಮನಸ್ಸು, ಚಿಂತನೆ, ಆತ್ಮವೂ ಕೂಡ ಶುದ್ಧವಾಗುತ್ತೆ. ಈ ಎಲ್ಲ ಮಟ್ಟದ ಶುದ್ಧತೆಯನ್ನು ಒಬ್ಬ ಯೋಗ ಸಾಧಕನು ಅವಶ್ಯಕವಾಗಿ ಮಾಡಲೇಬೇಕಂತಿದೆ. ಸಂತೋಷ, ಈ ಸಂತೋಷ ಅನ್ನೋದು ಅಂಗಡಿಯೊಳಗೆ, ಪೇಟೆಯೊಳಗೆ, ಸಂತೆಯೊಳಗೆ ಸಿಗ್ತಕ್ಕಂಥ ವಸ್ತು ಅಲ್ಲ. ಅದು ತೃಪ್ತಿಯಿಂದ ನಾವು ನಮ್ಮ ಅಂತರಂಗದಲ್ಲಿ ತಯಾರು ಮಾಡಿಕೊಳ್ಬೇಕಾದಂಥ ಒಂದು ವಸ್ತು. ಅದು ನಮ್ಮೊಳಗೆ ನಾವು ತಯಾರು ಮಾಡಿಕೊಳ್ಬೇಕಾದಂತಹ ಒಂದು ಸ್ಥಿತಿ ಅದು ತೃಪ್ತಿ. ಭಗವಂತ ನಮ್ಗೆ ಎಷ್ಟೋ ಕೊಟ್ಟಿದ್ದಾನೆ, ಇಷ್ಟೂ ಕೂಡ ಇಲ್ಲೇ ಇರ್ತಕ್ಕಂಥವ್ರು ಲಕ್ಷಾಂತರ ಜನ ಇದ್ದಾರೆ. ಆದರೂ ನಾವೇನು ಮಾಡ್ತೀವಿ, ಅದು ಸಾಲದು, ಇದು ಸಾಲದು, ಅದು ಬೇಕು, ಇದು ಬೇಕು ಅಂತ ಗೊಣಗ್ತಾನೆ ಇರ್ತೀವಿ. ನಿಲ್ಲಿ ಅದು. ಭಗವಂತ ನಮ್ಗೆ ಏನು ಕೊಟ್ಟಿದ್ದಾನೆ ಅದನ್ನು ನೋಡುವಂತಹ ಮನಸ್ಥಿತಿ ಬರಲಿ. ಅದನ್ನು ನೋಡಿ, ಹೇ ಭಗವಂತ ಇಷ್ಟೆಲ್ಲ ಕೊಟ್ಟಿದೆಯಲ್ಲ, ಧನ್ಯವಾದ ನಿನಗೆ ಅಂತಕ್ಕಂಥ ಒಂದು ಕೃತಜ್ಞತಾ ಭಾವ ಬರಲಿ. ಅದಕ್ಕೆ ತೃಪ್ತಿ ಅಂತಾರೆ. ಆ ತೃಪ್ತಿಯಿಂದ ನಮಗೆ ಉಂಟಾಗ್ತಕ್ಕಂಥದ್ದು ಸಂತೋಷ.
ಯಾವುದೇ ಸನ್ನಿವೇಶದಲ್ಲೂ ಕೂಡ ಭಗವಂತ ಇಷ್ಟು ಕೊಟ್ಟಿಯಲ್ಲಪ್ಪ ನಿನಗೆ ಧನ್ಯವಾದ ಅಂತ ಯಾರ ಮನಸ್ಸಲ್ಲಿ ಬರುತ್ತೆ ಅವರಿಗೆ ಆ ಕ್ಷಣದಲ್ಲೇ ಸಂತೋಷದ ಅನುಭವ ಆಗುತ್ತೆ. ಇನ್ನು ತಪಸ್ಸು, ಹಿಮಾಲಯಕ್ಕೆ ಹೋಗಬೇಕು, ಸಂಸಾರ ಬಿಟ್ಟು ಓಡೋಗ್ಬೇಕು, ಇವೆಲ್ಲ ಯೋಚನೆ ಮಾಡಬೇಡಿ. ನಾವು ಎಲ್ಲಿದ್ದೇವೋ ಅಲ್ಲಿಯೇ ತಪಸ್ಸನ್ನು ಮಾಡಬಹುದು. ಮೂಗು ಹಿಡ್ಕೊಂಡು ಕೂತ್ಕೊಳ್ಳೋದಲ್ಲ. ಜೀವನದಲ್ಲಿ ಬರ್ತಕ್ಕಂಥ ಏಳು ಬೀಳೇನಿದೆ, ಜೀವನದಲ್ಲಿ ನಮ್ಮ ಅನುಭವಕ್ಕೆ ಬರ್ತಕ್ಕಂಥ ಲಾಭ ನಷ್ಟಗಳೇನಿದೆ, ಸುಖ ದುಃಖಗಳೇನಿದೆ, ಇವೆಲ್ಲ ದ್ವಂದ್ವಗಳು ಅಂತ ಕರಿತೀವಿ, ಜೋಡಿ. ಆ ಎಲ್ಲ ಸಂದರ್ಭದಲ್ಲೂ ಕೂಡ ಒಂದೇ ರೀತಿಯಲ್ಲಿ ಅವನ್ನು ಸ್ವೀಕರಿಸಿ ಸಮಸ್ಥಿತಿಯನ್ನು ನಾವು ಕಾಪಾಡಿಕೊಂಡ್ರೆ ಅದಕ್ಕೆ ಹೆಸರು ತಪಸ್ಸು ಅಂತ. ಶೌಚ, ಸಂತೋಷ, ತಪಸ್ಸು. ಇನ್ನು ಸ್ವಾಧ್ಯಾಯ ಅಂತ. ಸ್ವಾಧ್ಯಾಯ ಅಂತಂದ್ರೆ ಸತ್ಯವನ್ನ ನಮಗೆ ತಿಳಿಸುವಂತಹ ಯಾವ ಯಾವ ಶಾಸ್ತ್ರಗಳಿವೆ, ಯಾವ ಯಾವ ಗ್ರಂಥಗಳಿವೆ, ಅವುಗಳ ಅಧ್ಯಯನವನ್ನ ಎಡಬಿಡದೆ ಮಾಡ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಸ್ವ ಅಧ್ಯಾಯ, ನಮ್ಮ ಅಂತರಂಗದಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಳೋಕೆ ಮಾಡ್ತಕ್ಕಂಥ ಆತ್ಮವಿಮರ್ಶೆ ಏನಿದೆ, ಆತ್ಮ ಪರಿಶೀಲನೆ ಏನಿದೆ, ಇಂಟ್ರಾಸ್ಪೆಕ್ಷನ್ ಅಂತಕ್ಕಂಥದ್ದೇನಿದೆ, ಅದೆಲ್ಲವೂ ಕೂಡ ಸ್ವಾಧ್ಯಾಯವೇ. ದಿನನಿತ್ಯ ಒಂದಷ್ಟು ಸಮಯವನ್ನು ಇದಕ್ಕೋಸ್ಕರ ಮೀಸಲಿಟ್ಟರೆ ಖಂಡಿತವಾಗಿ ನಮ್ಮ ಜೀವನದಲ್ಲಿ ಒಂದು ಅಭಿವೃದ್ಧಿ, ಒಂದು ಬದಲಾವಣೆ, ಒಂದು ಧನಾತ್ಮಕ ಬದಲಾವಣೆ ಉಂಟಾಗುತ್ತೆ. ಇನ್ನು ಈಶ್ವರ ಪ್ರಣಿಧಾನ. ನಾವು ಯಾವುದೇ ಕೆಲಸವನ್ನು ಮಾಡಬೇಕಾದ್ರೆ ಅನೇಕ ಶಕ್ತಿಗಳು ನಮಗೆ ಸಹಕಾರ ಕೊಡಬೇಕು. ಅನೇಕ ಶಕ್ತಿಗಳು ನಮಗೆ ಸಹಕಾರ ಕೊಡುವಾಗ ಕೆಲವನ್ನು ನಾವು ಗುರುತಿಸೋದಕ್ಕಾಗುತ್ತೆ. ಓಹೋ, ಇದರಿಂದ ಸಹಾಯ ಆಯಿತು, ಇದರಿಂದ ಸಹಾಯ ಆಯಿತು, ಇದರಿಂದ ಆಯಿತು ಅಂತ. ಎಷ್ಟೋ ಸಹಾಯಗಳನ್ನ ನಾವು ಗುರುತಿಸೋಕ್ಕಾಗೋದಿಲ್ಲ. ಯಾರು ಯಾವಾಗ ಹೇಗೆ ಮಾಡೋದು ಕೂಡ ಗೊತ್ತಾಗೋದಿಲ್ಲ. ಆ ತರಹ ನಮಗೆ ಗೊತ್ತಾಗದೇ ಇರತಕ್ಕಂಥ ಯಾವ ಯಾವ ಸಹಕಾರಗಳು ನಮಗೆ ಸಿಕ್ಕಿವೆ, ಸಿಗ್ತಾ ಇವೆ, ಸಿಕ್ಕುತ್ತವೆ, ಅವೆಲ್ಲವನ್ನು ಸೇರಿಸಿ ಇದು ಭಗವಂತನ ಕೃಪೆ ಅಂತ ಒಂದು ಮಾತು ಹೇಳ್ತೇವೆ ನಾವು. ಕೇವಲ ನಾವು ಮಾತ್ರ ಎಲ್ಲವನ್ನು ಮಾಡ್ತೇವೆ ಇರ್ತಕ್ಕಂಥದ್ದು ಅಸಾಧ್ಯ. ಹಾಗಾಗಿ ನಮ್ಮ ಪರಿಶ್ರಮ, ನಮ್ಮ ಪ್ರಾಮಾಣಿಕತೆ, ನಮ್ಮ ಕಾಯಕ, ಇದರೊಟ್ಟಿಗೆ ಭಗವಂತನ ಕೃಪೆ ಸೇರಿದಾಗ ಮಾತ್ರ ಒಂದು ಕೆಲಸ ಉತ್ತಮವಾಗೋದಕ್ಕೆ ಸಾಧ್ಯ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನು ನಾವು ಮಾಡುವಾಗ ಅದರಲ್ಲಿ ಭಗವಂತನ ಕೃಪೆ ಇದೆ ಅನ್ನುವಂತಹ ಪ್ರಜ್ಞೆ ನಮಗಿದ್ದಾಗ ಅದು ಈಶ್ವರ ಪ್ರಣಿಧಾನ ಅಂತ ಅನ್ನಿಸ್ಕೊಳ್ಳುತ್ತೆ. ಎಲ್ಲ ಹೇಳಿದ್ದೀನಿ ಅಂತ ಅರ್ಥ ಅಲ್ಲ. ಯಮ ನಿಯಮದ ಬಗ್ಗೆ ಒಂದು ಸಣ್ಣ ಪರಿಚಯ ಮಾಡಿಕೊಟ್ಟಿದ್ದೇನೆ. ಅನುದಿನವೂ ಯೋಗ ದಿನ ಆಗಬೇಕು. ಹಾಗಾಗಿ ಈ ಯೋಗಕ್ಕೆ ಸಂಬಂಧಪಟ್ಟಂಥ ಇನ್ನೂ ಹೆಚ್ಚಿನ ವಿಚಾರಗಳನ್ನು ಭವಿಷ್ಯದಲ್ಲಿ ನಿರೀಕ್ಷೆ ಮಾಡಬಹುದು. ನಿಮ್ಮ ಜೊತೆ ಅದನ್ನು ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೇನೆ. ಈಗ ಕೇಳಿರ್ತಕ್ಕಂಥ ವಿಚಾರಗಳ ಮನನವನ್ನು ಮಾಡಿ ಅದನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೋಸ್ಕರವಾಗಿ ಎಲ್ಲರೂ ಪ್ರಯತ್ನ ಪಡೋಣ. ಎಲ್ಲರಿಗೂ ಮಂಗಳವಾಗಲಿ. ಓಂ ಶಾಂತಿ ಶಾಂತಿ ಶಾಂತಿ.